ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಚೂಪು ಚಾವಣಿ ಹೇಗೆ ರಚಿಸಬೇಕು, ಇದು ಪ್ರಥಮ ಪಿ ಯು ಸಿ ಅರ್ಥಶಾಸ್ತ್ರ ವಿಷಯದಲ್ಲಿ ಬರುವಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಚೂಪು ಚಾವಣಿಯನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಾಗ ಚೂಪು ಚಾವಣಿ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರೇಖೆಯನ್ನು ರಚಿಸಲಿಕ್ಕೆ ಹೇಳಿದಾಗ ಹೇಗೆ ರಚಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ನೋಡಿ, ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಆಲ್ರೆಡಿ ನಿಮಗೆ ಅಂಕಗಳು ಕೊಟ್ಟಿರ್ತಾರೆ. ಜೀರೋದಿಂದ ಇಪ್ಪತ್ತು, ಇಪ್ಪತ್ತರಿಂದ ನಲವತ್ತು, ನಲವತ್ತರಿಂದ ಅರವತ್ತು, ಅರವತ್ತರಿಂದ ಎಂಬತ್ತು, ಎಂಬತ್ತರಿಂದ ನೂರು, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ six five thirty three fourteen six and total ವಿದ್ಯಾರ್ಥಿಗಳ ಸಂಖ್ಯೆ ಅರವತ್ನಾಲ್ಕಿದೆ. ಹೌದಾ? ನೋಡಿ, ಇಲ್ಲಿ ನಾವು ಈ ರೀತಿಯಲ್ಲಿ ಬರ್ಕೊಂಡ್ಬಿಡೋಣ. ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂತಹ ಒಂದು ಅಂಕಗಳು, ಆವೃತ್ತಿಗೆ ನಾವು ಅಂಕಗಳು ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಆವೃತ್ತಿ ಅಂಕಗಳು ಜೀರೋದಿಂದ ಇಪ್ಪತ್ತು. ಈ ಜೀರೋ ಅನ್ನೋದು ಈ ಆವೃತ್ತಿಯ ಕೆಳ ಮಟ್ಟ, ಇದು ಆವೃತ್ತಿಯ ಮೇಲ್ಗಡೆ ಸಂಖ್ಯೆ ಮೇಲ್ಮಟ್ಟ. ಅಂದರೆ ಜೀರೋ ಕೆಳಮಟ್ಟ, ಇಪ್ಪತ್ತು ಮೇಲ್ಮಟ್ಟ, ಇಪ್ಪತ್ತರಿಂದ ನಲವತ್ತು, ಇಪ್ಪತ್ತು ಕೆಳಮಟ್ಟ, ನಲವತ್ತು ಮೇಲ್ಮಟ್ಟ, ನಲವತ್ತು ಕೆಳಮಟ್ಟ, ಅರವತ್ತು ಮೇಲ್ಮಟ್ಟ. ಈ ರೀತಿಯಲ್ಲಿ ನಾವು ಆವೃತ್ತಿ ಅಂಕಗಳನ್ನು ಬರ್ಕೊಳ್ಬೇಕು. ನೆಕ್ಸ್ಟ್ ಕಾಲಮಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ಬರ್ಕೊಳ್ಬೇಕು. ನಮಗೆ ಚೂಪು ಚಾವಣಿ ರೇಖಾ ರೇಖೆಯನ್ನು ತೆಗೆದಬೇಕು ಅಂದರೆ ನಮಗೆ ಮೊಟ್ಟ ಮೊದಲು ಆವೃತ್ತಿ ಅರ್ಥಶಾಸ್ತ್ರ ವಿಷಯದಲ್ಲಿ ತೆಗೆದುಕೊಂಡಂತಹ ಆವೃತ್ತಿಗಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆಗಳು ನಮಗೆ ಸಿಗಬೇಕು. ಆಮೇಲೆ ಆವೃತ್ತಿಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಸಿಗಬೇಕು. ಹಾಗಾದರೆ ಇವೆರಡನ್ನು ಕಂಡುಹಿಡಿದ ಮೇಲೆ ನಮಗೆ ಚೂಪು ಚಾವಣಿ ರೇಖೆ ರಚಿಸಲಿಕ್ಕೆ ಆಗುತ್ತೆ. ಬನ್ನಿ, ಹಾಗಾದರೆ ಆವೃತ್ತಿಗಿಂತ ಕಡಿಮೆ ಹೇಗೆ ಕಂಡುಹಿಡಿಬೇಕು ಅಂದರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನೇ ನಾವು ಪ್ಲಸ್ ಮಾಡ್ತಾ ಹೋದಾಗ ಇವೆರಡೂ ಕೂಡ ಸಿಗ್ತದೆ ನಮಗೆ. ಹೇಗೆ ಅನ್ನೋದು ನೋಡೋಣ. ಮೊಟ್ಟ ಮೊದಲು ಆವೃತ್ತಿಗಿಂತ ಕಡಿಮೆ ಅನ್ನೋದು ನೋಡೋಣ. ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ಇಲ್ಲಿ? ಆರಿದೆ, ಹೌದಲ್ವಾ? ಆರು. ಇಲ್ಲಿ ಮೇಲ್ಗಡೆ ಸಂಖ್ಯೆ ಇಲ್ಲ, ಎಲ್ಲಿಯೂ ಕೂಡ ಇಲ್ಲ, ಒಂದೇ ಇದೆ, ಆರನ್ನೇ ಹಚ್ಚಿಬಿಡ್ಬೇಕು, ಹೌದಾ? ನೆಕ್ಸ್ಟ್ ಐದಿದೆ, ಕೆಳಗಡೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? ಐದು. ಆರಕ್ಕಿಂತ ಕಡಿಮೆ ಎಷ್ಟು ಬಂತಿಲ್ಲಿ? ಆರು. ಆರು, ಇಲ್ಲಿ ಐದು, ಎರಡನ್ನು ಮಿಕ್ಸ್ ಮಾಡಿದಾಗ, ಪ್ಲಸ್ ಮಾಡಿದಾಗ, ಕೂಡಿಸಿದಾಗ ಹನ್ನೊಂದು ಬರುತ್ತೆ. ನೆಕ್ಸ್ಟ್, ಹೌದಾ? ಹನ್ನೊಂದು ಪ್ಲಸ್ ಮೂವತ್ತ್ಮೂರು, ಹನ್ನೊಂದು ಪ್ಲಸ್ ಮೂವತ್ತ್ಮೂರು ಎಷ್ಟು ಬಂತು? ನಲವತ್ತ್ನಾಲ್ಕು. ಹನ್ನೊಂದು ಮತ್ತು ಮೂವತ್ತ್ಮೂರು ಎರಡನ್ನು ಕೂಡಿಸಿದಾಗ ನಲವತ್ತ್ನಾಲ್ಕು ಬಂತು. ನೆಕ್ಸ್ಟ್ ನಲವತ್ತ್ನಾಲ್ಕು ಹದಿನಾಲ್ಕು ಎಷ್ಟಾಯಿತು? ಐವತ್ತ ಎಂಟಾಯಿತು. ಐವತ್ತೆಂಟು ಪ್ಲಸ್ ಆರು ಅರವತ್ತ್ನಾಲ್ಕು. ಓಕೆ, ಈ ರೀತಿಯಲ್ಲಿ ನಾವು ಮಾಡ್ಕೊಂಡ್ಬಿಟ್ರೆ ನಮಗೆ ಆವೃತ್ತಿಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳ ಒಂದು ಸಂಖ್ಯೆ ಸಿಕ್ಬಿಡ್ತದೆ. ನೆಕ್ಸ್ಟ್ ನಾವು ವಿದ್ ಆವೃತ್ತಿಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಸಿಗಬೇಕು ಅಂದರೆ ಚೂಪು ಚಾವಣಿಗೆ ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಮೇಲ್ಗಡೆಯಿಂದ ಕೆಳಗೆ ನಾವು ಕೂಡಿಸ್ತಾ ಬಂದೀವಿ. ಇವಾಗ ನಾವು ಏನು ಮಾಡೋಣ, ಕೆಳಗಿಂದ ಮೇಲೆ ಕೂಡಿಸ್ತಾ ಹೋಗೋಣ. ಕೆಳಗಡೆ ಫಸ್ಟ್ ಸಂಖ್ಯೆ ಯಾವುದಿದೆ? ಆರು. ಆರನ್ನೇ ಹಚ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಆರು ಪ್ಲಸ್ ಹದಿನಾಲ್ಕು, ಆರರ ಮೇಲೆ ಯಾವುದಿದೆ ಸಂಖ್ಯೆ? ಹದಿನಾಲ್ಕಿದೆ. ಆರು ಪ್ಲಸ್ ಹದಿನಾಲ್ಕು ಇಪ್ಪತ್ತಾಯಿತು, ಹೌದಾ? ಇಪ್ಪತ್ತು ಪ್ಲಸ್ ಮೂವತ್ತ್ಮೂರು, ಕ್ರಾಸ್ ಕ್ರಾಸ್ ಪ್ಲಸ್ ಮಾಡ್ತಾ ಹೋಗ್ಬೇಕು. ಇಪ್ಪತ್ತು ಪ್ಲಸ್ ಮೂವತ್ತ್ಮೂರು ಎಷ್ಟಾಯಿತು? ಐವತ್ತ್ಮೂರು ಆಯಿತು. ಐವತ್ತ್ಮೂರು ಪ್ಲಸ್ ಐದು ಐವತ್ತೆಂಟು, ಐವತ್ತೆಂಟು ಪ್ಲಸ್ ಆರು ಅರವತ್ನಾಲ್ಕು. ಇಷ್ಟು ನಮಗೆ ಎರಡು ಕಂಡುಹಿಡಿಬೇಕು. ಈಗ ಚೂಪು ಚಾವಣಿ ರೇಖೆಯನ್ನು ರಚಿಸೋಣ ಬನ್ನಿ. X and Y, O X ಅಕ್ಷದ ರೇಖೆ ಅಂತ ಕರಿತೀವಿ ಇದಕ್ಕೆ. ಇದು ಓ ವೈ ಲಂಬಾಕ್ಷದ ರೇಖೆ ಅಂತ ಕರಿತೀವಿ. ಓ ಎಕ್ಸ್ ಅಕ್ಷದ ರೇಖೆಯಲ್ಲಿ ನಾವು ಏನನ್ನು ಗುರುತಿಸ್ಕೊಳ್ಬೇಕು ಅಂದರೆ ಆವೃತ್ತಿ ಅಂಕಗಳನ್ನು ನಾವು ಬರ್ಕೊಳ್ಬೇಕು. ಎಷ್ಟರಿಂದ ಸ್ಟಾ ಆರಂಭ ಇದೆ? ಜೀರೋದಿಂದ ನೂರಿದೆ. ನಾವಿಲ್ಲಿ ಜೀರೋದಿಂದ ನೂರು ಬರುವವರೆಗೂ ಆ ಅಂಕಿ ಬರುವವರೆಗೂ ಸಂಖ್ಯೆಯ ಮೇಲ್ಮಟ್ಟಕ್ಕೆ ನಾವು ಇಲ್ಲಿ ಬರ್ಕೊಳ್ಬೇಕು. ನೂರು ಬರುವವರೆಗೂ ನಾವು ಬರ್ಕೊಳ್ಬೇಕು. ಜೀರೋ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಹೌದಾ? ಇಷ್ಟು ಬರ್ಕೊಂಡ್ವಿ. ಇಲ್ಲಿ ಆವೃತ್ತಿ, ಹೌದಾ, ಅಂಕಗಳು ಅಂಕಗಳನ್ನು ಇಲ್ಲಿ ನಾವು ನಮೂದಿಸ್ಕೊಳ್ಬೇಕು. ಎಲ್ಲಿ? ಓ ಎಕ್ಸ್ ಅಕ್ಷದ ರೇಖೆಯಲ್ಲಿ ನಾವು ಅಂಕಗಳನ್ನು ನಾವು ಗುರುತಿಸಬೇಕು. ನೆಕ್ಸ್ಟ್ ಓ ವೈ ಲಂಬಾಕ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ನಮೂದಿಸಬೇಕು. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಸಂಖ್ಯೆ, ಹೌದಾ? ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೈಯೆಸ್ಟ್ ಎಷ್ಟಿದೆ? ಅರವತ್ನಾಲ್ಕಿದೆ, ಹೌದಾ? ಟೋಟಲ್ ಅರವತ್ನಾಲ್ಕು. ಹ್ಮ್ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೈಯೆಸ್ಟ್ ಎಷ್ಟು ಬಂದಿದೆ? ಅರವತ್ನಾಲ್ಕು. ಅರವತ್ನಾಲ್ಕು ಬರುವವರೆಗೂ ನಾವಿಲ್ಲಿ ಬರ್ಕೊಳ್ಬೇಕು. ಅಂತರದಲ್ಲಿ ನಾವು ಜೀರೋದಿಂದ ಐದು, ಹತ್ತು ಹಿಂಗೆ ತಗೊಳ್ಳೋಣ. ಐದು, ಹತ್ತು, ಹದಿನೈದು, ಇಪ್ಪತ್ತು, ಅಂದರೆ ಐದೈದು ಕೂಡ ಡಿಸ್ಟೆನ್ಸ್ ಇರೋ ಥರ ನೋಡ್ಕೊಳ್ಳೋಣ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು. ಯಾಕೆ ಹೇಳ್ರಿ? ಅರವತ್ನಾಲ್ಕು ಹೈಯೆಸ್ಟ್ ಇದೆ, ಅರವತ್ತೈದರವರೆಗೂ ನಾವು ಅದಕ್ಕಿಂತ ದೊಡ್ಡ ಸಂಖ್ಯೆಯವರೆಗೂ ನಾವು ಇಲ್ಲಿ ಹಚ್ಕೊಂಡಿದ್ದೀವಿ. ಓಕೆ, ಇವಾಗ ನಾವು ಚೂಪು ಚಾವಣಿ ರೇಖೆಯನ್ನು ಹಾಕಬೇಕು. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ನಾನು ಹೇಳ್ಬಿಟ್ಟಿದ್ದೇನೆ, ಆವೃತ್ತಿಯ ಮೇಲ್ಭಾಗ ಇವು ಎಲ್ಲ ಇಪ್ಪತ್ತು, ನಲವತ್ತು, ಅರವತ್ತು, ಎಂಬತ್ತು, ನೂರು ಮೇಲ್ಮಟ್ಟದ ಅಂಕಗಳು ಇವು. ಈ ಮೇಲ್ಮಟ್ಟದ ಅಂಕಗಳಿಗೆ ನಾವು ಆವೃತ್ತಿಗಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆಯ ಜೊತೆಗೆ ಚೂಪು ಚಾವಣಿ ರೇಖೆಯನ್ನು ರಚಿಸಬೇಕು. ಬನ್ನಿ, ಇಲ್ಲಿ ಇಪ್ಪತ್ತು ಇದೆ. ಆವೃತ್ತಿಗಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? ಇಪ್ಪತ್ತು ಅಂಕಗಳಿಗೆ ಆರು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಎಲ್ಲಿದೆ ಆರು? ಇಲ್ಲಿ. ಇದ್ರ ಸೀದಾ ಬರ್ಬೇಕಿಲ್ಲಿ, ಹೌದಾ? ಓಕೆ, ಬಂತಲ್ವಾ? ಜೀರೋದಿಂದ ಎಷ್ಟು ತಗೊಂಡಿದ್ದಾರೆ? ಜೀರೋದಿಂದ ಆರು. ಎಷ್ಟು? ಆರು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ ಇಪ್ಪತ್ತು ಅಂಕಗಳ. ನೆಕ್ಸ್ಟ್ ನಲವತ್ತು ಅಂಕಗಳನ್ನು ಅರವತ್ತಿಗಿಂತ ಕಡಿಮೆ ಎಷ್ಟಿದೆ? ನಲವತ್ತು ಅಂಕಗಳನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಅರವತ್ತಿಗಿಂತ ಕಡಿಮೆ ಹನ್ನೊಂದಿದ್ದಾರೆ. ಎಲ್ಲಿದೆ ನಲವತ್ತು? ಇಲ್ಲಿದೆ ನಲವತ್ತು. ಇಲ್ಲಿ ಎಷ್ಟಿದೆ? ಹನ್ನೊಂದು. ಈಗ ಇಲ್ಲಿ ಬರುತ್ತೆ ಹತ್ತು, ಹನ್ನೊಂದು, ಒಂದು ಪಾಯಿಂಟ್ ಹನ್ನೊಂದು, ಹೌದಲ್ವಾ? ಎಲ್ಲಿ? ಹೌದಾ? ಹ್ಞೂ, ಹನ್ನೊಂದು. ಇದನ್ನು ಕೂಡಿಸ್ತಾ ಹೋಗ್ಬಿಡ್ಬೇಕು ಇವಾಗ ನೀವು, ಹೌದಾ? ನೆಕ್ಸ್ಟ್ ಅರವತ್ತರಿಂದ ಮೂವತ್ತ್ಮೂರು, ಅರವತ್ತು ಅಂಕಗಳನ್ನು ಇಲ್ಲಿ ಅರವತ್ತಕ್ಕಿಂತ ಕಡಿಮೆ ನಲವತ್ತ ನಾಲ್ಕು ತಗೊಂಡಿದ್ದಾರೆ. ಅರವತ್ತು ಎಲ್ಲಿದೆ? ಇಲ್ಲಿ ಮೂವತ್ತ್ಮೂರು. ಎಲ್ಲಿ ಅದು? ನಲ್ವ ಅರವತ್ತಿಗಿಂತ ಕಡಿಮೆ ಎಲ್ಲಿದೆ? ನಲವತ್ನಾಲ್ಕು. ಎಲ್ಲಿ ಬರ್ತದೆ? ನಲವತ್ತ್ನಾಲ್ಕು ಇಲ್ಲಿ ಬರ್ತದೆ, ಹೌದಲ್ವ? ಎಷ್ಟು? ಅರವತ್ತು, ಅರವತ್ತು, ಹೌದಾ? ಹ್ಞೂ, ನೆಕ್ಸ್ಟ್ ಎಂಬತ್ತು. ಎಂಬತ್ತು ಅರವತ್ತಕ್ಕಿಂತ ಕಡಿಮೆ ಎಷ್ಟಿದ್ದಾರೆ? ಐವತ್ತೆಂಟು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಎಂಬತ್ತು, ಐವತ್ತೆಂಟು ವಿದ್ಯಾರ್ಥಿಗಳು ಎಲ್ಲಿದ್ದಾರೆ? ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು. ಐವತ್ತೆಂಟು ಎಷ್ಟು? ಎಂಬತ್ತು ವಿದ್ಯಾರ್ಥಿಗಳು, ಹೌದಲ್ವಾ? ಇಲ್ಲಿ ಹಾಕೋಬೇಕು, ಹೌದಾ? ನೆಕ್ಸ್ಟ್ ಲಾಸ್ಟ್ ನೂರು ಅಂಕಗಳನ್ನು ಅರವತ್ತಕ್ಕಿಂತ ಕಡಿಮೆ ಅರವತ್ನಾಲ್ಕು ವಿದ್ಯಾರ್ಥಿಗಳು ತಗೊಂಡಾರೆ, ಹೌದಾ? ನೂರು ಸೀದಾಯ್ತಲ್ವಾ? ಹ್ಞೂ, ಓಕೆ. ಇದು ನಮಗೆ ಸಿಕ್ಕಂತಹ ಒಂದು ಚೂಪು ಚಾವಣಿ ರೇಖೆ. ಇನ್ನೊಂದು, ಜಸ್ಟ್ ನಾವು ಅರವತ್ತಕ್ಕಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳ ಚೂಪು ಚಾವಣಿಯನ್ನು ಹಾಕಿದ್ದೀವಿ. ಇವಾಗ ಈ ಆವೃತ್ತಿಯ ಒಂದು ಕೆಳ ವರ್ಗ, ಕೆಳ ಮಟ್ಟ, ಆಮೇಲೆ ಆವೃತ್ತಿಗಿಂತ ಹೆಚ್ಚು ವಿದ್ಯಾರ್ಥಿಗಳ ಜೊತೆಗೆ ನಾವು ಒಂದು ಚೂಪು ಚಾವಣಿ ಹಾಕಬೇಕು. ಇವಾಗ ಬನ್ನಿ, ಜೀರೋದಿಂದ ಇದೆ. ಇಲ್ಲಿ ಜೀರೋ, ಅರವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಎಷ್ಟಿದ್ದಾರೆ? ಅರವತ್ನಾಲ್ಕು. ಜೀರೋದಲ್ಲಿ ಅರವತ್ನಾಲ್ಕು ವಿದ್ಯಾರ್ಥಿಗಳು ಇದ್ದಾರೆ. ಜೀರೋ ಅಂಕಗಳನ್ನು ತೆಗೆದುಕೊಂಡ ಅರವತ್ನಾಲ್ಕು ಇಲ್ಲಿ ಹಾಕೋಣ, ಓಕೆನಾ? ಅರವತ್ನಾಲ್ಕು ಆಯಿತು. ನೆಕ್ಸ್ಟ್ ಇಪ್ಪತ್ತು, ಈ ಮಟ್ಟದಲ್ಲಿ ಅಷ್ಟೇ ಹೋಗ್ಬೇಕು. ಇವಾಗ ಈ ಕೆಳವರ್ಗದಲ್ಲಿ ಇರುವಂತಹ ನಾವು ಅಂಕಗಳ ಜೊತೆಗೆ ನಾವು ಅರವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆಯ ಜೊತೆಗೆ ಚೂಪು ಚಾವಣಿಯನ್ನು ಹಾಕಬೇಕಾಗುತ್ತೆ. ಇಪ್ಪತ್ತು, ಇಪ್ಪತ್ತೆಲ್ಲಿದೆ? ಇಪ್ಪತ್ತು ಅಂಕಗಳು ಎಷ್ಟು ತಗೊಂಡಿದ್ದಾರೆ? ಐವತ್ತೆಂಟು.
ಐವತ್ತೆಂಟು ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಹೌದಾ? ಎಷ್ಟು? ಇಪ್ಪತ್ತು. ಹ್ಞೂ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಾವು ಇದು ಮಾಡೋಣ, ಅರವತ್ನಾಲ್ಕರಿಂದ ಐವತ್ತೆಂಟು. ನೆಕ್ಸ್ಟ್ ನಲ್ವತ್ತು, ನಲ್ವತ್ತಕ್ಕೆ ಐವತ್ತ್ಮೂರು ವಿದ್ಯಾರ್ಥಿಗಳು ತೊಗೊಂಡಿದ್ದಾರೆ. ನಲ್ವತ್ತು ಅಂಕಗಳನ್ನು ಐವತ್ತ್ಮೂರು ವಿದ್ಯಾರ್ಥಿಗಳು. ಐವತ್ತ್ಮೂರು ಎಲ್ಲಿ ಬರ್ತದೆ? ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು. ಹೌದಾ? ನಲ್ವತ್ತು ವಿದ್ಯಾರ್ಥಿಗಳಿಗೆ. ಹೌದಾ? ನೆಕ್ಸ್ಟ್ ಹೀಗೆ ಬಂತು. ನೆಕ್ಸ್ಟ್ ಅರುವತ್ತು ವಿದ್ಯಾರ್ಥಿ ಅಂಕಗಳನ್ನು ಇಪ್ಪತ್ತು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಇಪ್ಪತ್ತು ವಿದ್ಯಾರ್ಥಿಗಳು, ಅರುವತ್ತು ಇಪ್ಪತ್ತು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಹೌದಾ? ಇಲ್ಲೇ ಇದೆ ನೋಡ್ರಿ, ಇಪ್ಪತ್ತು ವಿದ್ಯಾರ್ಥಿಗಳು. ಹ್ಞೂ ಚೂಪು ಚಾವಣಿ ಹಿಂಗೆ ಬಂತು ಮತ್ತೆ ಇವಾಗ. ನೆಕ್ಸ್ಟ್ ಎಂಬತ್ತು ಅಂಕಗಳನ್ನು ಆರು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಆರು ವಿದ್ಯಾರ್ಥಿಗಳು. ಹೌದಾ? ಮತ್ತೆ ಹೀಗೆ ಬಂತು. ಓಕೆ, ಇಷ್ಟು ಇದು ಚೂಪು ಚಾವಣಿಯ ಲೆಕ್ಕಾಚಾರ. ಈ ಚೂಪು ಚಾವಣಿ ರೇಖೆಯನ್ನು ನಾವು ಈ ರೀತಿ ಗುರುತಿಸಬೇಕು. ಇದು ಆವೃತ್ತಿಗಿಂತ ಹೆಚ್ಚು, ಆವೃತ್ತಿಗಿಂತ ಆವೃತ್ತಿಗಿಂತ ಹೆಚ್ಚು ಹೆಚ್ಚು ರೇಖೆ. ಇದು ಆವೃತ್ತಿಗಿಂತ ಕಡಿಮೆ, ಆವೃತ್ತಿಗಿಂತ ಕಡಿಮೆ ರೇಖೆ. ಹೌದಾ? ಇಲ್ಲಿ ಮಧ್ಯಾಂಕ ಒಂದು ಬರ್ತದೆ. ಈ ಎರಡೂ ಚೂಪು ಚಾವಣಿ ರೇಖೆಗಳು ಬಂದು ಸೇರಿದಾವಲ್ವ ಇಲ್ಲಿ, ಇದು ಮಧ್ಯಾಂಕ ಅಂತ ಹೇಳ್ತೀವಿ ನಾವು. ಇದು ಮಧ್ಯಾಂಕ ನೆನ್ಪಿಟ್ಕೊಳ್ಬೇಕಾ? ಇದು ಮಧ್ಯಾಂಕವಾಗಿರ್ತದೆ. ಹೌದಾ? ಇದು ಮಧ್ಯಾಂಕ ಅಂತ ಬರ್ಕೊಳ್ಬೇಕು ನಾವು, ಮಧ್ಯಾಂಕ. ಇಷ್ಟು ನೀವು ಚೂಪು ಚಾವಣಿ ರೇಖೆಯನ್ನು ರಚಿಸಿಬಿಟ್ರೆ ನಿಮಗೆ ಸುಲಭವಾಗಿ ಆರು ಅಂಕಗಳು ಸಿಗ್ತದೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಆದಲ್ಲಿ, ಮತ್ತು ಯಾವ ವಿಡಿಯೋಸ್ ಬೇಕು, ಯಾವ ಪ್ರಾಬ್ಲಮ್ಸ್ ನಿಮಗೆ ತುಂಬ ಕಷ್ಟವಾಗ್ತಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ಪ್ರಾಬ್ಲಮ್ಸನ್ನು ನನ್ನ ಒಂದು ಚಾನಲಲ್ಲಿ ಬಿಡ್ತಾ ಇರ್ತೇನೆ. ನೀವು ಕೂಡ ಸ್ಟಡಿ ಮಾಡಿ, ಹಾಗೆ ನಿಮ್ಮ ರಿಸಲ್ಟ್ ಕೂಡ ಚೆನ್ನಾಗಿ ಆಗಲಿ ಅಂತ ಹೇಳ್ತಾ, ಬೆಸ್ಟ್ ಆಫ್ ಲಕ್ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.